ನೀ ಕಳ್ಳನು ಬಲು ತುಂಟನು ಬಿಡಲಾರೆ ಇನ್ನು ನಾ ನಿನ್ನನು, ಕೊಡುವಾಸೆ ಬೇಗ ಬಾ ನನ್ನನು. ನೀ ಕುಳ್ಳಿಯು ಬಲು ತುಂಟಿಯು ಬಿಡಲಾರೆ ಇನ್ನು ನಾ ನಿನ್ನನು, ಕೊಡುವಾಸೆ ಬೇಗ ಬಾ ನನ್ನನು. ಲ ಲ ಲ ಲ ಲ ಲ ಲ ಲ ಲ. ನೀ ಕಳ್ಳನು ಟೊಂಟೊಂಟು ಬಲು ತುಂಟನು, ನೀ ಕಳ್ಳಿಯು ಬಲು ತುಂಟಿಯು. ನೀನು ನಿಂತಲ್ಲೇ ನಿನ್ನ ಕಣ್ಣಲ್ಲೇ ಏಕೆ ಕೊಲ್ಲುವೆ, ದೂರ ನಿಂತು ಏಕೆ ಬೇಟೆ ಆಡುವೆ? ಜಿಂಕೆ ನೀನಲ್ಲ ಬಾಣ ಇಲ್ಲಿಲ್ಲ ಬೇಟೆ ಆಡಲು, ಏಕೋ ಕಾಣೆ ಏನೋ ಆಸೆ ನಿನ್ನ ನೋಡಲು. ಬಳಿ ಬರಲಿ ಸುಖ ತರಲಿ ಸರಸವನ ಆಡಲಿ, ಬೇಡ ಈಗಲೇ ತಾಳು ಕೋಮಲಿ. ನೀ ಕಳ್ಳನು ಬಲು ತುಂಟನು ಬಿಡಲಾರೆ ಇನ್ನು ನಾ ನಿನ್ನನು, ಕೊಡುವಾಸೆ ಬೇಗ ಬಾ ನನ್ನನು. ನೀ ಕಳ್ಳಿಯು ಬಲು ತುಂಟಿಯು ಬಿಡಲಾರೆ ಇನ್ನು ನಾ ನಿನ್ನನು, ಕೊಡುವಾಸೆ ಬೇಗ ಬಾ ನನ್ನನು. ಎಂದು ಹೀಗಿಲ್ಲ ಇಂಥ ಮಾತಿಲ್ಲ ದೂರ ಹೋಗುವೆ, ನನ್ನ ಕಂಡು ನಾಚಿ ದೂರ ಏಕೆ ಓಡುವೆ? ನಿನ್ನ ಮನಸ್ಸೇನು ನಿನ್ನ ಗುಣವೇನು ಇಂದು ಬಲ್ಲೆನು, ಇಂಥ ಗಂಡು ಸಿಗದು ಎಂದು ಹೀಗೆ ಬಂದೆನು. ಅರಗಿಣಿಯ ಸವಿನುಡಿಗೆ ಚೆಲುವೆ ಒಲವಿಗೆ ನಾ ಸೋತೆನು, ಇನ್ನೂ ಎಂದಿಗೂ ಬಿಡೆನು ನಿನ್ನನು. ನೀ ಕಳ್ಳನು ಬಲು ತುಂಟನು ಬಿಡಲಾರೆ ಇನ್ನು ನಾ ನಿನ್ನನು, ಕೊಡುವಾಸೆ ಬೇಗ ಬಾ ನನ್ನನು. ನೀ ಕಳ್ಳಿಯು ಬಲು ತುಂಟಿಯು ಬಿಡಲಾರೆ ಇನ್ನು ನಾ ನಿನ್ನನು, ಕೊಡುವಾಸೆ ಬೇಗ ಬಾ ನನ್ನನು. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಾನು ನ್ಯಾಯ ಎಲ್ಲಿದೆ ಎಂಬ ಸಿನಿಮಾದ ಶಂಕರ್ ನಾಗ್ ಮತ್ತು ಸಂಗೀತ ನಟಿಸಿರುವಂತಹ ಈ ಒಂದು ಸಿನಿಮಾದ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದೈತಿ ಅಂತಂದು ನೀವು ನನಗೆ ಕಮೆಂಟ್ ಮಾಡಿರಿ. ಹಂಗೆ ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಹೇಳ್ರಿ. ನನಗಂತೂ ತುಂಬಾ ಇಷ್ಟ. ಎಷ್ಟು ಸಲ ಕೇಳಿದ್ದೀನೋ, ಎಷ್ಟು ಸಲ ನೋಡಿದನೋ ನನಗೇ ಗೊತ್ತಿಲ್ಲ. ಹಾಗಾಗಿ ನನ್ನ ಧ್ವನಿಯಲ್ಲಿ ಈ ಹಾಡನ್ನು ನಾನು ಹಾಡಿದ್ದೇನೆ. ಈ ಹಾಡನ್ನು ನೋಡಿ ಎಂಜಾಯ್ ಮಾಡಿರಿ. ಹಂಗೆ ಮುಂದಿನ ವಿಡಿಯೋದಾಗ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.